Welcome back. ನಿಮ್ಮ News18 ಕನ್ನಡದಲ್ಲಿ ಬೆಂಗಳೂರಿನ ರಾಜಕಾಲುವೆಯ ರಿಯಾಲಿಟಿ ಚೆಕ್ ತೋರಿಸ್ತಾ ಇದ್ದೀವಿ. ಇದೀಗ ಮಲ್ಲೇಶ್ವರಂ ಕಡೆ. ಮಲ್ಲೇಶ್ವರಂನಲ್ಲಿ ರಾಜಕಾಲುವೆ ಕಾಮಗಾರಿ ತುಂಬಾ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಕಾಮಗಾರಿ ವಿಳಂಬಕ್ಕೆ ಸ್ಥಳೀಯ ನಿವಾಸಿಗಳು ಪರದಾಡ್ತಿದ್ದಾರೆ. Breaking news. ಆಮೆಗತಿಯ ಕಾಮಗಾರಿ ಅದು. ಮಲ್ಲೇಶ್ವರಂ ರಾಜಕಾಲುವೆ ಕಥೆ. ರಾಜಕಾಲುವೆಯನ್ನು ದಾಟೋದಕ್ಕೆ ಪ್ರತಿನಿತ್ಯ ಸಾಹಸ ಪಡ್ತಿದ್ದಾರೆ ಮಲ್ಲೇಶ್ವರಂ ಮಂದಿ. ಎಲ್ಲಿ ಮಲ್ಲೇಶ್ವರಂ ಗುಟ್ಟಹಳ್ಳಿ ರಸ್ತೆ ಮಧ್ಯೆ ಇದೆಯಲ್ಲ ಆ ರಾಜಕಾಲುವೆ 5 ತಿಂಗಳಿಂದ ಕಾಮಗಾರಿ ನಡೀತಾನೆ ಇದೆ, ಅದ್ರ ಕಂಪ್ಲೀಟ್ ಆಗೋ ಲಕ್ಷಣ ಕಾಣಿಸ್ತಿಲ್ಲ. ರಾಜಕಾಲುವೆ ಕಾಮಗಾರಿ ವಿಳಂಬದಿಂದ ಪ್ರತಿನಿತ್ಯ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಆ ಭಾಗದ ಮಂದಿ. ಮಲ್ಲೇಶ್ವರಂ ಗುಟ್ಟಹಳ್ಳಿ ನಡುವಿನ ರಾಜಕಾಲುವೆ ಇದು. 5 ತಿಂಗಳಿಂದ ಒದ್ದಾಡ್ತಿದ್ದಾರೆ, ಜನ ಕೂಡ ಕಷ್ಟಪಡ್ತಿದ್ದಾರೆ. ಪರಿಸ್ಥಿತಿ ಹೇಗಿದೆ ಈಗ? ಆ ರಿಯಾಲಿಟಿ ಚೆಕ್ ಅನ್ನ ನೀಡೋದಕ್ಕೆ ಲೈವ್ ಜಾಯಿನ್ ಆಗ್ತಿದ್ದಾರೆ ನನ್ನ ಸಹೋದ್ಯೋಗಿ Gangadhar Vagata. Good morning Gangadhar. Exact ಆಗಿ ಯಾವ ಲೊಕೇಶನ್ ಅದು, ಪರಿಸ್ಥಿತಿ ಹೇಗಿದೆ, ಡಿಲೇ ಯಾಕೆ ಆಗ್ತಿದೆ, ಜನ ಏನ್ ಹೇಳ್ತಾರೆ, ತೋರಿಸ್ಬೋದಾ, ಎಕ್ಸ್ಪ್ಲೈನ್ ಮಾಡ್ಬೋದಾ?
ಹರೀಶ್ ನಾಗರಾಜು, ಬೆಂಗಳೂರಿನಲ್ಲಿ ರಾಜಕಾಲುವೆಗಳ ಸಮಸ್ಯೆಗಳಿಂದ ಜನ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂತದ್ದು, ಸರಿಯಾಗಿ ಹೂಳೆತ್ತುತ್ತಾ ಇಲ್ಲ, ಜೊತೆಗೆ ತಡೆಗೋಡೆಗಳಿಲ್ಲದೆ ಜನ ಪರದಾಡ್ತಾ ಇರುವಂತದ್ದು.
ಹೌದು,
ಅದರಲ್ಲೂ ಪ್ರಮುಖವಾಗಿ ಈಗ News18 Kannada ರಾಜಕಾಲುವೆಗಳಿಂದ ಆಗ್ತಾ ಇರುವಂತಹ ಸಮಸ್ಯೆಗಳು, ಸಾರ್ವಜನಿಕರು ಎದುರಿಸುವ ಸಮಸ್ಯೆಗಳ ರಿಯಾಲಿಟಿ ಚೆಕ್ ಮೂಲಕ bbmp ಅಧಿಕಾರಿಗಳನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಈಗ ನಾವೀಗ ಮಲ್ಲೇಶ್ವರಂ ಮುಖ್ಯ ರಸ್ತೆಯ ಗುಟ್ಟಳ್ಳಿ ಮುಖ್ಯ ರಸ್ತೆಯಲ್ಲಿದ್ದೇವೆ. ಇಲ್ಲಿ ರಾಜಕಾಲುವೆ ಕಳೆದ 5 ತಿಂಗಳಿಂದ ನಡೀತಾ ಇದೆ. ನಾನೀಗ ಆ ದೃಶ್ಯವನ್ನ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಇಲ್ಲಿ ಕಳೆದ 5 ತಿಂಗಳಿಂದ ಕೆಲಸ ನಡೀತಾ ಇದೆ. ಆದ್ರೆ ಈ ಸ್ಥಳೀಯರು ಅಂದ್ರೆ ಏನಂದ್ರೆ ಮಲ್ಲೇಶ್ವರಂ ಮತ್ತೆ ಗುಟ್ಟಳ್ಳಿ ವೈಯಾಲಿಕಾಲ್ಗೆ ಹೋಗುವಂತಹ ಮುಖ್ಯ ರಸ್ತೆ, ಈ ಒಂದು ಸಂಪರ್ಕವನ್ನ ಕಲ್ಪಿಸುವಂತಹ ರಸ್ತೆ. ಆದ್ರೆ ಕಳೆದ 5 ತಿಂಗಳಿಂದಲೂ ಕೂಡ ಕೆಲಸ ನಡೀತಾ ಇರೋದ್ರಲ್ಲಿ ಇದು ವಿಳಂಬ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಇಲ್ಲಿ ಜನ ಪರದಾಡುವಂತಹ ಪರಿಸ್ಥಿತಿ ಇದೆ. ಯಾಕಂದ್ರೆ ಅವರು ಆ ಒಂದು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಸುತ್ತಾಕೊಂಡ್ ಬರ್ಬೇಕು. ಹೀಗಾಗಿ ಅವರು ಇಲ್ಲಿ ರಾಜಕಾಲುವೆ ಮೇಲೆ ಹಾಕಿರುವಂತಹ ಪೈಪ್ಗಳ ಮೂಲಕ ನಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಸ್ವಲ್ಪ ಆಯ ತಪ್ಪಿ ಬಿದ್ರೂ ಕೂಡ ಅಪಾಯ ಇದೆ. ಆದ್ರೆ ಇಲ್ಲಿ ಜನ ಯಾಕಂದ್ರೆ ಇಲ್ಲಿ ರಸ್ತೆನೇ ಒಂದ್ ವೇಳೆ ಏನಾದ್ರೂ ಹೋಗ್ಬೇಕು ಅಂದ್ರೆ ಸುಮಾರು 2, 3, 4 ಕಿಲೋಮೀಟರ್ ಸುತ್ತಾಕೊಂಡು ಅಲ್ಲಿ ಹೋಗ್ಬೇಕಾಗುತ್ತೆ. ಹೀಗಾಗಿ ಅವ್ರೇನ್ ಮಾಡ್ತಾರೆ, ಇಲ್ಲಿ ಎಮರ್ಜೆನ್ಸಿ ಹೋಗುವಂತವ್ರು ರಸ್ತೆಗೆ ಇಲ್ಲಿ ಹತ್ರ ಇರುವಂತವ್ರು ಏನ್ ಮಾಡ್ತಾರೆ, ಈ ಒಂದು ಪೈಪ್ಗಳ ಮೂಲಕ ನಡ್ಕೊಂಡು ಹೋಗುವಂತ ಕೆಲಸವನ್ನ ಇಲ್ಲಿ ಮಾಡಬಹುದು. ನೋಡಿ ಯಾವ ರೀತಿ ಸರ್ಕಸ್ ಅನ್ನ ಮಾಡ್ಕೊಂಡು ಇಲ್ಲಿ ಜನ ಇಲ್ಲಿ ಓಡಾಡ್ತಾ ಇರೋದಂತ. ಪ್ರತಿನಿತ್ಯ ಇಲ್ಲಿ ಸ್ಥಳೀಯರು, ಸಾರ್ವಜನಿಕರು ಈ ಒಂದು ಸಮಸ್ಯೆಯನ್ನ ಎದುರಿಸ್ತಾ ಇರುವಂತದ್ದು. ಜೊತೆಗೆ ಸ್ಥಳೀಯರು ಕೂಡ ಈ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಮಹಿಳೆಯರೇನಿದ್ದಾರೆ, ಇಲ್ಲಿ ಓಡಾಡುವಂತವ್ರು ಏನಿದ್ದಾರೆ, ಇಲ್ಲಿ ಪ್ರತಿನಿತ್ಯ ಕೂಡ ಈ ಒಂದು ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀವಿ. ಆದ್ರೆ ಇಲ್ಲಿ bbmp ಅಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ನಾವು ಗಮನಕ್ಕೆ ತಂದಿದ್ರು ಕೂಡ ಅವರು ಯಾವುದೇ ರೀತಿ ನಮಗೆ ಬಗ್ಗೆ ಬೇಗ ಆ ಒಂದು ಕೆಲಸವನ್ನ ಪೂರ್ಣಗೊಂಡ ಮಾಡಿಲ್ಲ. ಆದ್ರೆ ಈ ಒಂದು ರಾಜಕಾಲುವೆಯಿಂದ ಸುತ್ತಮುತ್ತಲಿನ ಸ್ಥಳೀಯರೆಲ್ಲರೂ ಕೂಡ ನಾವು ಸಮಸ್ಯೆಯನ್ನ ಎದುರಿಸ್ತಾ ಇದೀವಿ ಅಂತ ಹೇಳ್ತಾರೆ. ಇಲ್ಲಿ ಮಹಿಳೆಯರಿದ್ದಾರೆ, ಸ್ಥಳೀಯರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಮೇಡಮ್, ಎಷ್ಟು ದಿನಗಳಿಂದ ಈ ಒಂದು ಕಾಮಗಾರಿ ನಡೀತಾ ಇದೆ, ನಿಮ್ಗೆ ಯಾವ ರೀತಿ ಸಮಸ್ಯೆ ಆಗಿದೆ ಅಂತ?
ಸರ್, ಡಿಸೆಂಬರ್ ಇಂದ ಸ್ಟಾರ್ಟ್ ಆಗಿದೆ ಸರ್. ಡಿಸೆಂಬರ್ 25ನೇ ತಾರೀಕು ಮೇಲೆ ಸ್ಟಾರ್ಟ್ ಮಾಡಿದ್ರು ಸರ್. ಅವಾಗ ಕೇಳಿದ್ಗೆ 2 ತಿಂಗಳಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿ ಸರ್. ದಿನೇಶ್ ಗುಂಡೂರಾವ್ ಬಂದ್ರು, ಅಶ್ವಥ್ ನಾರಾಯಣ ಬಂದ್ರು ಸರ್. ಅವ್ರ ಹತ್ರನೇ ಮಾತಾಡಿದ್ವಿ. ಮೇಡಮ್ ಅವರೇ, ಇನ್ನ 2 ತಿಂಗಳಲ್ಲಿ ನಾನು ಮಾಡ್ಕೊಟ್ಬಿಡ್ತೀನಿ ಮೇಡಮ್ ಅವರೇ, ಏನು ತೊಂದರೆ ಆಗಲ್ಲ, ಒಂದ್ 2 ತಿಂಗಳು ಅಡ್ಜಸ್ಟ್ ಮಾಡಿಕೊ ಅಂತ ಹೇಳಿ ಸರ್. ಬರೋರ ಹತ್ರ ಪೇಪರ್ ಹತ್ರ ಪಬ್ಲಿಕ್ ಟಿವಿ ಅವರು ಅವರು ಇವರು ಎಲ್ಲಾರು ಬಂದ್ರು ಸರ್. ಎಲ್ಲಾರು ಅರ್ಜಿ ಮಾಡಿ ಕೊಟ್ಟಿದ್ವಿ ಸರ್. ಆಫೀಸ್ಗೆ ಹೋಗಿ ಕೊಟ್ಬಿಟ್ಟು ಬಂದಿದ್ವಿ. ಅಶ್ವಥ್ ನಾರಾಯಣ ಆಫೀಸ್ ಕೊಟ್ಟಿದ್ವಿ, ದಿನೇಶ್ವರ ಆಫೀಸ್ ಕೊಟ್ಟಿದ್ವಿ. ನಾವು ಎಲ್ಲರೂ ಮಹಿಳೆಯರುಗಳು ಎಲ್ಲ ಅಂಗಡಿಯವರು ಎಲ್ಲರೂ ಹೋಗಿ ಸರ್. ಒಂದು ಅಂಗಡಿಗೆ ವ್ಯಾಪಾರ ಆಗಲ್ಲ ಸರ್. ಎಲ್ಲ ಮನೇಲಿ ಕೂತ್ರೆ ನಮ್ಮ ಹೊಟ್ಟೆ ಪಾಡಿಗೆ ಯಾರು ಕೊಡ್ತಾರೆ ಸರ್, ಹೇಳಿ ಸರ್ ನೀವು.
ಓಕೆ,
ಎಸ್, ಇದಿಷ್ಟು ಅಂದ್ರೆ ಇಲ್ಲಿ ಸ್ಥಳೀಯರು ಕೂಡ ನಾವು ಇಲ್ಲಿ ಹತ್ರ ಹೋಗ್ಬೇಕಾದ್ರೆ ಪೈಪ್ಗಳ ಮೂಲಕ ಹೋಗ್ಬೇಕು, ನಾವು ಪೈಪ್ಗಳ ಮೂಲಕ ನಡ್ಕೊಂಡು ಹೋಗ್ಬೇಕು. ಆದ್ರೆ ಎಷ್ಟು ಜನಕ್ಕೂ ಮನವಿ ಕೊಟ್ಟರು ಕೂಡ ಯಾರು ಕೂಡ ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅನ್ನೋ ಬಗ್ಗೆ ಅವರು ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು.
okay,
Harish Nagaraj.
thank you so much Gangadhar Vagata ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್.